ಇವತ್ತು ಇಡೀ ದೇಶ ಕುತೂಹಲದಿಂದ ನೋಡ್ತಾ ಇರ್ತಕ್ಕಂತಹ ಒಂದು ದಿನ. ಯಾಕೆ ಅಂದರೆ ಇವತ್ತು ಭಾರತ ದೇಶ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಫೈನಲ್ನಲ್ಲಿ ಆಡಲಿದೆ ಸೌತ್ ಆಫ್ರಿಕಾ ಜೊತೆಗೆ. ನಮಗೆ ಫಸ್ಟ್ ರೌಂಡ್ನಲ್ಲೇ ಪಾಕಿಸ್ತಾನ ಜೊತೆಗೆ ಗೆದ್ದಂಥ ಸಂದರ್ಭದಲ್ಲೇ ನಮ್ಗೆ ಗೊತ್ತಿತ್ತು ಭಾರತ ದೇಶ ಫೈನಲ್ಗೆ ಬಂದೇ ಬರುತ್ತೆ, ಫೈನಲ್ನ ವರ್ಲ್ಡ್ ಕಪ್ಪನ್ನು ನಾವು ಗೆದ್ದೇ ಗೆಲ್ತೀವಿ ಅನ್ನೋಂತಹ ವಿಶ್ವಾಸ ಇತ್ತು. ಅದರಂತೆ ಇವತ್ತು ರೋಹಿತ್ ಶರ್ಮಾ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಹಾಗೆ ಅವರ ತಂಡ ಒಗ್ಗಟ್ಟಾಗಿ ಒಂದು ಒಂದು ಒಳ್ಳೆಯ ಪ್ರದರ್ಶನವನ್ನು ನೀಡ್ತಾ ನೀಡುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದೀವಿ. ಇವತ್ತು ಭಾರತ ದೇಶ ಗೆದ್ದು ಬರಬೇಕು ಅಂತೇಳಿ ಇವತ್ತು ದೇವರಲ್ಲಿ ಇವತ್ತು ಯುವ ಮೋರ್ಚಾ, ಬಿ ಜೆ ಪಿ ಯುವ ಮೋರ್ಚಾ ಕೃಷ್ಣರಾಜ ಕ್ಷೇತ್ರದ ವತಿಯಿಂದ ನಾವೆಲ್ಲರೂ ಕೂಡ ಪೂಜೆಯನ್ನು ಮಾಡೋದ್ರ ಮೂಲಕ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಭಾರತ ದೇಶ ಇವತ್ತು ಫೈನಲ್ ಹಂತನ ತಲುಪಿದೆ. ಅದರಲ್ಲೂ ದಕ್ಷಿಣ ಆಫ್ರಿಕಾದ ವಿರುದ್ಧ ಸೆಣಸಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಮೈಸೂರು ನಗರ ಯುವ ಮೋರ್ಚಾ ಎಲ್ಲ ತಂಡದ ಎಲ್ಲ ಮಿತ್ರರು ಎಲ್ಲರೂ ಸೇರಿ ಇವತ್ತು ನೂರ ಒಂದು ಗಣಪತಿ ದೇವಸ್ಥಾನಕ್ಕೆ ವಿಶೇಷ ಪೂಜೆಯನ್ನು ಮಾಡಿ ಅವರು ಜಯಶೀಲರಾಗಲಿ, ವಿಜಯಶಾಲಿ ಆಗಲಿ ಅನ್ನೋಂಥ ಒಂದು ಆಶಯವನ್ನು ಇವತ್ತು ದೇವರಲ್ಲಿ ಅವರಿಗೆ ಆಶೀರ್ವಾದವನ್ನು ನೂರ ಒಂದು ಗಣಪತಿ ಅವ್ರಿಗೆ ಆಶೀರ್ವಾದ ನೀಡಲಿ ಎಲ್ಲ ಆಟಗಾರರಿಗೂ ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ನಾನು ಲೋಕೇಶ್ ಮೈಸೂರಿಂದ. ನಾನು ಭಾರತ ತಂಡಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿವೃತ್ತಿ ಅಂಚಿನಲ್ಲಿ ಇರ್ತಾರೆ ನಮ್ಮ ವಿರಾಟ್ ಕೊಹ್ಲಿ ಮತ್ತೆ ಒಂದು ರೋಹಿತ್ ಶರ್ಮಾ, ಇವರೆಲ್ಲ ನಿವೃತ್ತಿ ಒಂದು ಸ್ಥಾನದಲ್ಲಿದ್ದಾರೆ. ಸ್ವೇಶ್- ವಿಶೇಷವಾಗಿ ರಾಹುಲ್ ದ್ರಾವಿಡ್, ಕನ್ನಡಿಗ ಕೋಚ್ ಆದಂಥ ರಾಹುಲ್ ದ್ರಾವಿಡ್ ಅವರು ನಿವೃತ್ತಿಯ ಸ್ಥಾನ, ಇದು ಕೊನೆಯ ಪಂದ್ಯ. ಅವ್ರಿಗೆ ವರ್ಲ್ಡ್ ಕಪ್ ಅನ್ನ ಗೆದ್ದು ನಮ್ಮ ಭಾರತ ತಂಡ ಅವರಿಗೆ ಅತ್ಯುತ್ತಮ ಬೀಳ್ಕೊಡುಗೆಯನ್ನು ಕೊಡುತ್ತೆ ಅಂತ ಕೋಟ್ಯಾಂತರ ಅಭಿಮಾನಿಗಳು ಕೋಟ್ಯಾಂತರ ಅಭಿಮಾನಿಗಳು ಇದನ್ನ ಶುಭ ಹಾರೈಸ್ತೀವಿ. ಗೆದ್ದು ಬಾ ಭಾರತ.